ಅವೆಂಜರ್ಸ್ ಫಿಲಮ್ನ ಎಲ್ರು ನೋಡಿರ್ತೀರ ಅಲ್ವಾ? ಆ ಫಿಲಮ್ನಲ್ಲಿ ಥ್ಯಾನೋಸ್ ಬರೀ ಒಂದೇ ಒಂದು ಚಿಟಿಕೆ ಹೊಡೆದಿದ್ದಕ್ಕೆ ಇಡೀ ಬ್ರಹ್ಮಾಂಡದಲ್ಲಿ ಅರ್ಧ ಜೀವನೇ ಮಾಯ ಆಗೋಯ್ತು. ಅದೇ ತರ ಥ್ಯಾನೋಸ್ ಏನಾದ್ರೂ ನಮ್ಮ ರಿಯಲ್ ವರ್ಲ್ಡ್ಗೆ ಬಂದು ಚಿಟಿಕೆ ಹೊಡೆದ, ಇಡೀ ಬ್ರಹ್ಮಾಂಡದ ಬದಲು ಬರೀ ನಮ್ಮ ಭಾರತ ದೇಶನ ಮಾತ್ರ ಮಾಯ ಮಾಡ್ದ ಅನ್ಕೊಳ್ಳೋಣ. ಇಂಡಿಯಾ ಇಲ್ದೆ ಪ್ರಪಂಚ ಏನಾಗುತ್ತೆ? ಅಮೆರಿಕ, ಚೈನಾ, ಪಾಕಿಸ್ತಾನ ಈ ತರ ಬೇರೆ ದೇಶಗಳಿಗೆ ಏನಾಗ್ಬೋದು? ಅಪ್ಪ, ಜನಸಂಖ್ಯೆ ಕಮ್ಮಿ ಆಗೋಯ್ತು ಅಂತ ಎಲ್ರು ಸಂತೋಷ ಪಡ್ತಾರ? ಇಲ್ಲ ಭಾರತದಂತ ಪುರಾತನ ದೇಶ ಇನ್ನೊಂದ್ ಬರಲ್ಲ ಅಂತ ದುಃಖ ಪಡ್ತಾರ? ಏನೋ ಈ ಬೋರ್ಡ್ತಲ್ಲೇ ಥ್ಯಾನೋಸ್ ಬಂದು ಚಿಟ್ಕೆ ಹೊಡೆದು ನಮ್ ದೇಶ ಮಾಯ ಮಾಡೇ ಬಿಟ್ಟ. ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ಇನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಆಗಿ. ಭಾರತ ಮಾಯ ಆಗ್ಬಿಟ್ಟಿದೆ ಅನ್ನೋ ವಿಷಯ ಗೂಗಲ್ ಸ್ಯಾಟಲೈಟ್ಸ್ಗಿಂತ ಮುಂಚೆ ಗೊತ್ತಾಗೋದು ಏವಿಯೇಷನ್ಸ್ ಇಂಡಸ್ಟ್ರಿ ಮತ್ತು ಏರೋಪ್ಲೇನ್ ಅಲ್ಲಿ ಹಾರ್ತಿರ್ತಾರಲ್ಲ ಅಂಥವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಎಂತಕ್ಕೆ ಇವ್ರಿಗೆ ಅಷ್ಟು ಬೇಗ ಗೊತ್ತಾಗುತ್ತೆ ಅಂತಿದ್ದೀರಾ? ಮಾಯ ಆಗಿದ್ದ ನಿಮಿಷದಲ್ಲಿ ಇಲ್ಲ ಆ ಸೆಕೆಂಡ್ನಲ್ಲಿ ಇಂಡಿಯನ್ ಏರ್ ಸ್ಪೇಸ್ನಲ್ಲಿ ಸುಮಾರು ಇನ್ನೂರು ವಿಮಾನಗಳು ಹಾರಾಡ್ತಿರುತ್ತೆ. ಪ್ರತಿ ನಿಮಿಷಕ್ಕೆ ಸುಮಾರು ಏಳು ವಿಮಾನಗಳು ಭಾರತದಲ್ಲಿ ಲ್ಯಾಂಡ್ ಆಗುತ್ತೆ. ಹಿಂಗೆ ಲ್ಯಾಂಡ್ ಆಗೋಕೆ ಭೂಮಿನೇ ಇಲ್ಲ ಅಂದ್ರೆ ಮುಗೀತು ಕತೆ. ಅದಕ್ಕೆ ಫಸ್ಟ್ ಇವ್ರಿಗೆ ಗೊತ್ತಾಗೋದು ಮತ್ತು ಇವ್ರಿಗೆ ಫಸ್ಟ್ ತೊಂದರೆ ಆಗೋದು. ಇನ್ನ ಶಿಪ್ಸ್ ವಿಷಯಕ್ಕೆ ಬಂದ್ರೆ ಎಲ್ಲಿಗೆ ಹೋಗ್ಬೇಕು, ಯಾವ ದಡದಲ್ಲಿ ನಿಲ್ಲಿಸ್ಬೇಕು ಅಂತ ರೂಟ್ ಗೊತ್ತಾಗ್ದಿರಾ ಸಮುದ್ರದಲ್ಲೇ ತಪ್ಪಿಸ್ಕೊಂಡ್ಬಿಡ್ತಾರೆ. ಅಯ್ಯೋ ಏನಾಯ್ತು ಅಂತ ವಿಷಯ ಗೊತ್ತಾಗೋಷ್ಟ್ರಲ್ಲೇ ಜಗತ್ತಿನ ಆರ್ಥಿಕತೆ ಕುಸ್ತೋಗುತ್ತೆ. ಭಾರತದ ಕಾಲ್ ಸೆಂಟರ್ಗಳಿಂದ ಯಾವುದೇ ಬೆಂಬಲ ಸಿಗದೆ ಇರೋದಕ್ಕೆ ಅಮೆರಿಕ ಮತ್ತು ಇತರ ದೇಶಗಳು ಸಾಕಷ್ಟು ಕಷ್ಟ ಅನುಭವಿಸ್ಬೇಕಾಗತ್ತೆ. ಬರೀ ಬಿ ಪಿ ಒದಿಂದ ಸುಮಾರು ಹತ್ತು ಲಕ್ಷ ಕೋಟಿ ರೂಪಾಯಿಗಳು ಇವ್ರಿಗೆ ನಷ್ಟ ಆಗುತ್ತಂತೆ. ಈ ದುರಂತ ನಡೆದಿದ್ದು ಒಂದು ದಿನ ಆದ್ಮೇಲೆ ಬ್ರೌಸಿಂಗ್ ಮಾಡೋರು ಅಥವಾ ಇಂಟರ್ನೆಟ್ ಪ್ರಪಂಚ ಅಷ್ಟು ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಯಾಕಂದ್ರೆ ಭಾರತೀಯರು ದಿನಕ್ಕೆ ನೂರು ಕೋಟಿ ಗಂಟೆಗಳು ಅಷ್ಟು ವಿಡಿಯೋಸ್ನ ನೋಡ್ತಾರಂತೆ. ಗೂಗಲ್ಲು, ಫೇಸ್ಬುಕ್, ಯೂಟ್ಯೂಬು, ನೆಟ್ಫ್ಲಿಕ್ಸು, ಅಮೆಝಾನು ಈ ತರ ದೊಡ್ಡ ದೊಡ್ಡ ಕಂಪ್ನೀಸ್ಗಳು ಕೋಟ್ಯಾಂತರ ಕಸ್ಟಮರ್ಸ್ಗಳನ್ನ ಕಳ್ಕೊತಾರೆ. ಇವೆಲ್ಲ ಬರೀ ಇಂಡಿಯಾ ಮಾಯ ಆಗಿದ್ದು ಒಂದೇ ಒಂದು ದಿನಕ್ಕೆ ನಡೆಯೋ ವಿಷಯಗಳು. ಇಂಡಿಯಾ ಇನ್ನ ಇಲ್ಲ ಅಂತ ಪ್ರಪಂಚಕ್ಕೆ ಅರಿವಾಗೋಷ್ಟರಲ್ಲಿ ಇಂಡಿಯಾ ತಿನ್ನೋ ಪದಾರ್ಥಗಳನ್ನ ಹೆಚ್ಚು ಇಂಪೋರ್ಟ್ ಮಾಡುತ್ತೆ. ಇಂಪೋರ್ಟ್ ಸ್ಟಾಪ್ ಆಗೋದ್ರೆ ಇದರಿಂದ ಲಕ್ಷ ಕೋಟಿ ರೂಪಾಯಿ ಬೇರೆ ದೇಶಗಳಿಗೆ ಲಾಸ್ ಆಗುತ್ತೆ. ಇದರಿಂದ ಆಹಾರ ಇಂಪೋರ್ಟ್ ಎಕ್ಸ್ಪೋರ್ಟ್ ಮೇಲೆ ಡಿಪೆಂಡ್ ಆಗಿರೋ ಮಲ್ಟಿ ನ್ಯಾಷನಲ್ ಕಂಪ್ನೀಸು ಬ್ಯಾಂಕ್ರಪ್ಟ್ ಆಗಿ ಮುಚ್ಚೋಗ್ತವೆ. ಇನ್ನ ಆಟೋಮೊಬೈಲ್ಸು ಮತ್ತು ಎಲೆಕ್ಟ್ರಾನಿಕ್ಸ್ ಇಂಡಸ್ಟ್ರೀಸು ಊಹಿಸೋಕ್ಕೂ ಆಗಲ್ಲ ಅಷ್ಟು ನಷ್ಟನ ಎದುರಿಸ್ಬೇಕಾಗತ್ತೆ. ಯಾಕಂದ್ರೆ ಈ ಫಾರಿನ್ ದೇಶಗಳೆಲ್ಲದಕ್ಕೂ ಹೆಚ್ಚು ಗ್ರಾಹಕರು ನಮ್ಮ ಇಂಡಿಯನ್ಸೇ ಆಗಿದ್ದಾರೆ. ಪ್ರತಿ ವರ್ಷಕ್ಕೆ ಲಕ್ಷ ಕಾರ್ಗಳು ಮತ್ತು ಕೋಟಿ ಎಲೆಕ್ಟ್ರಾನಿಕ್ ಐಟಮ್ಸ್ನ ನಾವು ಇಂಪೋರ್ಟ್ ಮಾಡ್ತೀವಿ. ಕಾರ್ಗಳಿಂದ ಐವತ್ತು ಸಾವಿರ ಕೋಟಿ ಮತ್ತು ಎಲೆಕ್ಟ್ರಾನಿಕ್ಸ್ ಇಂದ ಸುಮಾರು ನಾಲ್ಕು ಲಕ್ಷ ಕೋಟಿ ನಷ್ಟ ಅವ್ರಿಗಾಗತ್ತೆ. ಸೊ ಇವಾಗ ಮನರಂಜನೆ ವಿಷಯಕ್ಕೆ ಬಂದ್ರೆ ಇನ್ಸ್ಟಾಗ್ರಾಮು, ಟಿಕ್ ಟಾಕು ಈ ತರ ಡಿಜಿಟಲ್ ಪ್ಲಾಟ್ಫಾರ್ಮ್ಸ್ಗಳೆಲ್ಲ ಬಿದ್ದೋಗ್ತವೆ. ಹಾಲಿವುಡ್ ಫಿಲಂ ಇಂಡಸ್ಟ್ರೀಸು ಮತ್ತು ಟಿವಿ ಚಾನೆಲ್ಸ್ ಬಗ್ಗೆ ಅಂತೂ ಹೇಳೋ ಹಾಗೆ ಇಲ್ಲ, ಇವೆಲ್ಲ ಮುಳುಗೋಯ್ತವೆ. ಯಾಕಂದ್ರೆ ಇವೆಲ್ಲದಕ್ಕೂ ಭಾರತ ಒಂದು ಚಿನ್ನದ ಖಜಾನೆ ಹಾಗೆ ಇದೆ. PUBG, Call of Duty, Dota, Counter Strike ಇಂಥ ದೊಡ್ಡ ಗೇಮ್ಸ್ಗಳನ್ನ ಆಡೋರೇ ಜನ ಇರೋದಿಲ್ಲ. ಗೇಮ್ ಇಂಡಸ್ಟ್ರಿ ಕೂಡ ಸಾಕಷ್ಟು ನಷ್ಟಕ್ಕೆ ಒಳಗಾಗುತ್ತೆ.
ಇನ್ನ ಕ್ರಿಕೆಟ್ ಅಂತಿದ್ದೀರಾ? ಇಂಡಿಯಾ ಇಲ್ಲ ಅಂದ್ರೆ I P L ಇಲ್ಲ. I P L ಪಕ್ಕಕ್ಕಿಡೋಣ, ನಾವಿಲ್ಲ ಅಂದ್ರೆ ಪ್ರಪಂಚದ ಕ್ರಿಕೆಟ್ ನಲ್ಲಿ ಮಜಾ ಅನ್ನೋದೇ ಇರೋದಿಲ್ಲ ಬಿಡಿ. ಸ್ಪೇಸ್ ಬಗ್ಗೆ ನೋಡಿದ್ರೆ ನಮ್ಮ ಇಸ್ರೋ ಇಲ್ಲ ಅಂದ್ರೆ ಬೇರೆ ದೇಶಗಳು ತಲೆ ಕೆಡ್ಸ್ಕೊಂಡ್ಬಿಡ್ತವೆ. ಸ್ಯಾಟಲೈಟ್ಸ್ ನ ಅವ್ರೇನ್ ಕಳ್ಸೋಕಾಗಲ್ಲ ಅಂತ ಅಲ್ಲ, ಬಟ್ ತುಂಬಾ ಕಡಿಮೆ ದುಡ್ಡಲ್ಲಿ ಸ್ಯಾಟಲೈಟ್ಸ್ ನ ಆಕಾಶಕ್ಕೆ ಕಳ್ಸೋದು ನಮ್ ದೇಶ ಬಿಟ್ರೆ ಬೇರೆ ಯಾವ ದೇಶದ ಕೈಯಲ್ಲೂ ಆಗೋದಿಲ್ಲ. ಹಂಗ್ ನೋಡಿದ್ರೆ ಇಸ್ರೋ ಒಂದು ಸ್ಯಾಟಲೈಟ್ಗೆ ಬರೀ ಹತ್ತರಿಂದ ಹದಿನೈದು ಕೋಟಿ ರೂಪಾಯಿ ಖರ್ಚು ಮಾಡುತ್ತೆ. ಆದ್ರೆ ಬೇರೆ ದೇಶಗಳು ಮುನ್ನೂರಿಂದ ಐನೂರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರಂತೆ. ಹ್ಮ್ ನೋಡಿ, ನಾವೆಷ್ಟು ಕಮ್ಮಿ ದುಡ್ಡಲ್ಲಿ ಸ್ಯಾಟಲೈಟ್ಸ್ ಗಳನ್ನ ಕಳಿಸ್ತೀವಿ. ಇಸ್ರೋ ಅವರು ಇಲ್ಲಿವರೆಗೂ ಸುಮಾರು ನೂರಕ್ಕೂ ಹೆಚ್ಚು ಸ್ಯಾಟಲೈಟ್ಸ್ ಗಳನ್ನ ಕಳಿಸಿದ್ದಾರೆ. ಇವೆಲ್ಲನೂ ಇಸ್ರೋದವರು ಇನ್ನ ಕಂಟ್ರೋಲ್ ಮಾಡ್ತಿದ್ದಾರೆ. ಕಂಟ್ರೋಲ್ ಮಾಡಕ್ಕೆ ಇಸ್ರೋನೇ ಇಲ್ಲ ಅಂದ್ರೆ ಅವು ನಿಧಾನವಾಗಿ ಹಾದಿ ತಪ್ಪಿ ವಾಪಸ್ ಭೂಮಿಗೆ ಅಪ್ಪಳಿಸ್ಬೋದು, ಇಲ್ಲ ಬೇರೆ ದೇಶದ ಸ್ಯಾಟಲೈಟ್ಸ್ಗೆ ಗುದ್ದಿ ಬ್ಲಾಸ್ಟ್ ಕೂಡ ಆಗ್ಬೋದು. ಇದರಿಂದ ಇಡೀ ಜಗತ್ತಿನ ಕಮ್ಯುನಿಕೇಶನ್ ಬ್ಲ್ಯಾಕ್ ಔಟ್ ಆಗ್ಬಿಡುತ್ತೆ. ಇವಿಷ್ಟು ಎಲೆಕ್ಟ್ರಾನಿಕ್ಸ್ ಮತ್ತು ಮನರಂಜನೆ. ಆದ್ರೆ ಸ್ವಲ್ಪ ಪ್ರಾಣಿಗಳ ಬಗ್ಗೆನೂ ನೋಡೋಣ ಅಲ್ವಾ? ಭಾರತದಲ್ಲಿ ಎಷ್ಟೋ ಅಪರೂಪದ ಜೀವರಾಶಿಗಳು ಸತ್ತೋಗ್ಬಿಡ್ತವೆ. ವಿಶ್ವದ ಎಂಬತ್ ಪರ್ಸೆಂಟ್ ಅಷ್ಟು ಹುಲಿಗಳು ಭಾರತದಲ್ಲೇ ಇವೆ. ಭಾರತನೇ ಇಲ್ಲ ಅಂದ್ರೆ ಐದರಿಂದ ಹತ್ತು ವರ್ಷಗಳಲ್ಲಿ ಇವು ಎಕ್ಸ್ಟಿಂಕ್ಟ್ ಆಗ್ಬಿಡ್ತವೆ. ಅಷ್ಟೇ ಯಾಕೆ, ವಲಸೆ ಬರೋ ಕೋಟ್ಯಾಂತರ ಪಕ್ಷಿಗಳು ದಿಕ್ಕು ತೋಚದೆ ಸತ್ತೋಗ್ಬಿಡುತ್ತೆ. ಇದರ ಹೊರತಾಗಿ ಜಗತ್ತು ಮಹಾನ್ ನಾಯಕರನ್ನ ಮತ್ತು ದೊಡ್ಡ ಕಾರ್ಯಕ್ರಮಗಳನ್ನ ನೋಡೋದು ಮಿಸ್ ಮಾಡ್ಕೋತಾರೆ. ಎಲ್ರು ಇಂಡಿಯಾನ ಮಿಸ್ ಮಾಡ್ಕೊಂಡ್ರೆ ಪರವಾಗಿಲ್ಲ, ಆದ್ರೆ ಇಂಡಿಯಾನೇ ಮಿಸ್ ಆಗಿದ್ದ ಕಾಲಕ್ಕೆ ಸಾಕಷ್ಟು ಯುದ್ಧಗಳು ಸಂಭವಿಸೋ ಅವಕಾಶ ಹೆಚ್ಚಿರುತ್ತೆ. ಯಾಕಂದ್ರೆ ಚೈನಾ, ರಷ್ಯಾ, ಅಮೆರಿಕ ಇಂತಹ ದೊಡ್ಡ ದೊಡ್ಡ ದೇಶಗಳ ಜೊತೆ ಒಳ್ಳೆ ಸಂಬಂಧ ರೂಪಿಸಿದ ಮೂಲಕ ಶಾಂತಿ ಕಾಪಾಡೋದ್ರಲ್ಲಿ ಭಾರತ ಒಂದು ಮಹತ್ವ ಪಾತ್ರನೇ ವಹಿಸುತ್ತೆ. ನಾವು ಮಾಯ ಆಗೋದ್ರೆ ಇವರ ಎಲ್ಲರ ನಡುವೆ ಬಿರುಕು ಬಂದು ಇಡೀ ಜಗತ್ತಿನ ಶಾಂತಿ ಹಾಳಾಗುತ್ತೆ. ಇಲ್ಲಿವರೆಗೂ ಹೇಳಿದಷ್ಟೇ ಅಲ್ದಿರ ಪ್ರಪಂಚ ಇನ್ನ ಎಷ್ಟೋ ಕಳ್ಕೊಬಿಡುತ್ತೆ. ಬೃಹತ್ ಹಿಮಾಲಯ ಪರ್ವತಗಳು, ಅದ್ಭುತವಾದ ತಾಜ್ ಮಹಲ್, ಗೋಲ್ಡನ್ ಟೆಂಪಲ್, ನಮ್ ದೇಶದ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯಗಳು, ನಮ್ಮ ರುಚಿಕರ ಆಹಾರಗಳು, ಕೋಟ್ಯಾಂತರ ಅಮೋಘ ದೇವಾಲಯಗಳು, ಎಷ್ಟೋ ವರ್ಲ್ಡ್ ರೆಕಾರ್ಡ್ಸು, ಪ್ರಪಂಚದ ಅತಿ ಎತ್ತರದ ಪ್ರತಿಮೆ, ಎಷ್ಟೋ ವಿಭಿನ್ನ ಜೀವರಾಶಿಗಳು, ಹಿಂಗೆ ಎಷ್ಟು ಹೇಳಿದ್ರೂ ಮುಗಿಯೋದಿಲ್ಲ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ವರ್ಲ್ಡ್ ಮ್ಯಾಪ್ ನಲ್ಲಿ ಏನಾದ್ರೂ ಇಂಡಿಯಾ ತೆಗೆದ್ಬಿಟ್ರೆ ವರ್ಲ್ಡ್ ಮ್ಯಾಪ್ಗೆ ಅಂದನೂ ಇರೋದಿಲ್ಲ, ಅರ್ಥನೂ ಇರೋದಿಲ್ಲ. ನಿಜಕ್ಕೂ ನಮ್ಮ ಇಂಡಿಯಾ ಇಲ್ಲ ಅಂದ್ರೆ ಯು ಎನ್ ನಲ್ಲಿ ಥರ್ಡ್ ವರ್ಲ್ಡ್ ಕಂಟ್ರೀಸ್ ಮಾತಿಗೆ ಬೆಲೆನೇ ಇರೋದಿಲ್ಲ. ಇನ್ನ ಚೈನಾಗೆ ಕಾಂಪಿಟೇಷನ್ ಕೊಡೋರು ಇಲ್ದೇ ಇರೋದಕ್ಕೆ ಆ ದೇಶ ಈಗಿರೋದ್ಕಿಂತ ಹೆಚ್ಚು ಬಲಶಾಲಿ ಆಗುತ್ತೆ. ಆದ್ರೆ ಪಾಕಿಸ್ತಾನ ಈಗಿರೋದ್ಕಿಂತ ಕಡಿಮೆ ಪ್ರಾಮುಖ್ಯತೆ ಪಡೆಯುತ್ತೆ. ಇಂಡಿಯನ್ ಓಷನ್ ಹೆಸರು ಕೂಡ ಬದಲಾಯಿಸ್ತಾರೆ. ಮೇ ಬಿ ಪಾಕಿಸ್ತಾನ್ ಓಷನ್ ಅಂತ ಇಟ್ರು ಇಟ್ಬಿಡ್ತಾರೇನೋ. ಮಿಲಿಟರಿ ಬಲ ನೋಡಿದ್ರೆ ಇಂಡಿಯಾ ಸ್ಥಾನನ ಫ್ರಾನ್ಸ್ ತಗೊಳುತ್ತೆ. ಭೂತಾನ್ಗೆ ಮಿಲಿಟರಿ ಸಪೋರ್ಟ್ ಕೊಡೋದು ನಮ್ ದೇಶನೇ. ನಮ್ ದೇಶ ಮಾಯ ಆಗ್ತಿದ್ದಂಗೆ ಚೈನಾ ಭೂತಾನ್ ದೇಶನ ಆಕ್ರಮಣ ಮಾಡ್ಬಿಡುತ್ತೆ. ವಿಶ್ವದ ಆರ್ಥಿಕತೆ ಕುಸಿಯುತ್ತಲೇ ಹೋಗುತ್ತೆ. ಈ ಅವ್ಯವಸ್ಥೆಯಿಂದ ಜಗತ್ತು ಚೇತರಿಸ್ಕೊಳ್ಳೋಕೆ ಶತಮಾನಗಳೇ ಬೇಕಾಗುತ್ತೆ. ಆಗ ನೋಡಿ ಜನಕ್ಕೆ ಅರ್ಥ ಆಗೋದು. ನೋಡಕ್ಕೆ ವರ್ಲ್ಡ್ ಮ್ಯಾಪ್ ನಲ್ಲಿ ಇಂಡಿಯಾ ಚಿಕ್ಕದೇ ಇರ್ಬೋದು, ಆದ್ರೆ ಅದರ ಪ್ರಭಾವ ತುಂಬಾ ದೊಡ್ಡದಾಗಿದೆ. ಇಂಡಿಯಾ ಇಲ್ಲದೆ ಜಗತ್ತು ಎಂದಿಗೂ ಒಂದೇ ತರ ಇರೋದಿಲ್ಲ.
ನೋಡಿದ್ರ ಫ್ರೆಂಡ್ಸ್, ಭಾರತ ಇಲ್ಲ ಅಂದ್ರೆ ಜಗತ್ತು ಏನೆಲ್ಲ ಕಷ್ಟ ಎದುರಿಸ್ಬೇಕಿತ್ತು ಅಂತ. ಈಗ ಭಾರತದ ಮಹತ್ವ ತಿಳಿದ ನಂತರ ಆ ಮೊಟ್ಟೆ ಥಾನೋಸ್ ಚಿಟ್ಕೆನ ಅಂಡು ಮಾಡಿ ಭಾರತನ ಮತ್ತೆ ಬರೋ ಹಾಗೆ ಮಾಡ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ.